ನೋಡು, ನಮ್ಗೆ ಅಂತ ಎಂತೆಂತ ಕಂಟೆಂಟ್ಗಳನ್ನ ರೆಡಿ ಮಾಡ್ತಾರೆ ಇವ್ರು.
ನಮ್ದು ಸಿಕ್ಸ್ ಪ್ಯಾಕ್, ನಿಮ್ದು ಫ್ಯಾಮಿಲಿ ಪ್ಯಾಕ್ ಅಲ್ಲ.
ನೀನೇನು ಗೊತ್ತಿಲ್ದಂಗೆ ಅಮಾಯಕಂದ್ರ ಹೋಗ್ಬೇಡ ಬೈಲೆ.
ನೀನೇನು ಬೆಲ್ಟ್ ಹಾಕೊಂಡಿದ್ಯಾ?
ಬಿದ್ರು ಕೋಲ್ಕ್ ಬಟ್ಟೆ ಸುತ್ತಿ ದವಾಕ್ ಬಿಡ್ತಾರಲ್ಲ, ಅದನ್ನ ಯಾವ ಪ್ಯಾಕ್ ಅಂತಾರೆ?
ಹಾ.
ಕಮೆಂಟ್ ಬಾಕ್ಸ್ ನಿಮ್ದೇ ಗೆಳೆಯರೇ.
ಚೆನ್ನಾಗಿದೆ ವಿಡಿಯೋ.
ಚೆನ್ನಾಗಿದೆ ಅಲ್ಲ, ವಿಡಿಯೋಕ್ಕಿಂತ ನೀವು ಕೊಟ್ಟಿರೋ ಸಂದೇಶ ಸೂಪರ್ ಆಗಿದೆ.
Thanks ಅಣ್ಣ.
ಬರೀ ವಿಡಿಯೋ ನೋಡೋದಲ್ಲ, ನಾವು ಲೈಕ್ ಮಾಡ್ತೀವಿ, ನಿಮಗೆಲ್ಲ ಸಪೋರ್ಟ್ ಮಾಡ್ತಾ ಇರ್ತೀವಿ.
ಹಾ. Thanks ಅಣ್ಣ, ಅಷ್ಟು ಮಾತ್ರ ಸಪೋರ್ಟ್ ಮಾಡ್ತಾರಲ್ಲ. ಒಂದು ನಿಮಿಷ, ಇದು ನಮ್ಮ ವಿಡಿಯೋ ಇಷ್ಟ ಆಯ್ತಂತೆ, ಚೆನ್ನಾಗಿದೆ ಅಂತವ್ರೆ. ಬಸ್ ಹೆಂಗಿದೆ ನಮ್ಮ ವಿಡಿಯೋ?
ಅಲ್ಲ, ವಿಡಿಯೋ ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ಸಪೋರ್ಟ್ ಮಾಡ್ತಾವ್ರೆ. ಜನಕ್ಕೂ ಒಂದು ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ, ಆಟೋ ಡ್ರೈವರ್ಗಳಿಗಾದ್ರೂ ಒಂದು ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ. ಸೂಪರ್ ಆಗಿದೆ, ಚೆನ್ನಾಗಿ ಸ್ವಲ್ಪ ಇವ್ರನ್ನ ಫಾಲೋ ಮಾಡಿ ನಮಗೆ ಏನಾದ್ರು.
ಬಸ್ ಫಾಲೋ ಮಾಡಿಲ್ಲ ಅಂದ್ರೆ ಪರಲ್ಲ, ವಿಷಯ ಕರೆಕ್ಟ್ ಆಯ್ತು ಅಂದ್ರೆ ಅದನ್ನ ನೀವೇ ಶೇರ್ ಮಾಡ್ತಾರ, ನಾನು ಹೇಳೋದೇನು ಬೇಡ.
ಓಕೆ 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 ಅದು ಮಾತ್ರ ಪಕ್ಕ.
ಅಲ್ವಾ? ಕರೆಕ್ಟ್ ವಿಷಯ ಚೆನ್ನಾಗಿದೆ ಅಂದ್ರೆ, ಒಂದು ಒಳ್ಳೆ ವಿಷಯ ಅಂತಂದ್ರೆ ಅವರೇ ಜನನೇ ಶೇರ್ ಮಾಡ್ತಾರೆ, ನಾವು ಕೇಳೋದೇನಿಲ್ಲ ಅಲ್ವಾ ಸರ್? ಹಂಗೆ ಇನ್ನೊಂದಂದ್ರೆ ನಮ್ಮ ವಿಡಿಯೋ ನೋಡಿ ಇಷ್ಟಪಟ್ಟರೆ ಸರ್, ನಿಮ್ಮ ವಿಡಿಯೋನು ಕೂಡ ಯೂಟ್ಯೂಬಲ್ಲಿ ಬರುತ್ತೆ.
ಓಕೆ ಓಕೆ ಹಾಕಿ ಹಾಕಿ, ಏನು ತೊಂದರೆ ಇಲ್ಲ.
ಹಾಕ್ಬೋದಲ್ವಾ?
ಏನಿದೆ ಎಲ್ಲ ಒಳ್ಳೆ ಇದು ಮಾಡ್ತಾರೆ.
ಅದು ಎಲ್ಲಿದು ಒಂದ್ಸರಿ ಒಂದು ಜಾಗ ಒಂದ್ಸರಿ ತೋರಿಸ್ಬಾ ಒಂದ್ಸರಿ.
ಗ್ಯಾರೇಜ್ ಹತ್ರ.
ಇದಕ್ಕೆ ಹೇಳೋದು, ಎಲ್ಲೋದ್ರು ಡ್ರೈವರ್ಗಳಿಗೆ ಡ್ರೈವರ್ ಸಪೋರ್ಟ್ ಮಾಡ್ತಾರೆ ಅಂದ್ರೆ ಇದೇ ಉದಾಹರಣೆ.
ಕೇಳ್ಬೇಕು.
ಹೌದು, ಇವ್ರು ಕೇಳಲ್ಲ, ಎಲ್ಲ ಗೊತ್ತು ಅಂತ ಹೋಯ್ತಾರೆ ಅವರನ್ನ.
ಅದೇ ಈಗ ಹೊಸ್ದಾಗಿ ಆಟ ಮಾಡ್ಬಿಟ್ಟಿರ್ತಾರಣ್ಣ.
ಹಾ.
ಈಗ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಅಂದ್ರೆ ಯಾರ ಗೊತ್ತಿರೋರ್ನ ದೊಡ್ಡವ್ರ ವಿಚಾರಿಸ್ಬೇಕು, ಏನ್ ಮಾಡಿದೆ ಏನಿಲ್ಲ ಅಂತ. ಈಗ ಡೈರೆಕ್ಟ್ ಆಗಿ ಇದ್ನ ಹಂಗ ಹಾಕೋಣ ಅಂತ ಡಿಸೈಡ್ ಮಾಡಿದ್ರೆ
ಫುಲ್ಲು ಇವ್ರು ಅವಲಿಂದ ಎರಡು ಆಯಿಲ್ ಹಾಕಿದ್ರಲ್ಲ ಅವ್ರು ಇವರು ಸ್ವಲ್ಪ ಜೋರಾಗಿ ಹಿಂಗೆ.
ನೀವು ಹಂಗ್ ಮಾಡ್ಬೇಡಿ, ಹಂಗಾದ್ರೆ ಹೋಗಲ್ಲ. ಒಂದ್ 5 ನಿಮಿಷ ಅದೇ ಒಂದು ಪೈಪ್ ಇದೆಯಲ್ಲ ಅಣ್ಣ?
ಇಲ್ಲ ಇಲ್ಲ ಇಲ್ಲ.
ಅದೆಲ್ಲ ಇದು ಗೇರ್ ವೈರ್.
ಏ, ಇನ್ನೊಂದ್ ಸ್ವಲ್ಪ ಒಂದ್ ಬಿಡು.
ಗೇರ್ ವೈರ್ ಇದು.
ಹಿಂಗೂ ಇರ್ತಾರ?
ಹ್ಞೂ, ಇರ್ತಾರೆ.
ಓ ಅಕ್ಷ, ಏನ ಮಾಡ್ತಿದ್ಯಾ?
ಶೇಕಿಂಗ್.
ಆಯ್ಲ್ ಹಾಕ್ತಾರೆ ನೀಟಾಗಿ ವರ್ಕಂಗೆ ಅಂತ.
ಗ್ಯಾರೇಜ್ ಬಂದ್ರೆ ಇದೊಂದು ಕೆಲಸನಾ? ಚೆನ್ನಾಗಿ ಆಯ್ಲಾಕು, ಸೋರ್ಬಾರ್ದು ಎಲ್ಲೂ, ಹಂಗೆ ಆಯ್ಲಾಕು. ಯಾಕೆ ಹುಡ್ಗ ನಗ್ತೀಯಾ? ನಗ್ಬೇಡ.
11 ಗಂಟೆ ಬಂದು ನಮ್ಮ ಕಷ್ಟ ನಮಗೆ.
ಓ, ಇದೊಳ್ಳೆ ಸರ್ ಐತಲ್ಲ.
ಇವ್ರಿಗೆ 7 ಗಂಟೆ ಬಂದು ಕಿಡ್ನಿ ಎಲ್ಲ ಕಡೆ ರಕ್ತ ಬರ್ತಾ ಇದೆ.
ಯಾರು ನಿಂಗ?
ಯಜಮಾನ್ರಿಗೆ.
ಯಜಮಾನ್ರಿಗ?
ಹಾಂ.
ಇನ್ನೊಂಚೂರು ಹಾಕು.
ಮೊದಲೇ ಫ್ರೀ ಇರ್ತದ ಅದು, ತಿರ್ಗಾ ಇನ್ನೂ ಫ್ರೀ ಆಯ್ತದ ಅದು. ಹಿಂಗೆ ಅಲ್ಲಾಡ್ಸ್ಬೇಕು. ಹ್ಞೂ, ಅಲ್ಲಾಡ್ಸ್ ಅಲ್ಲಾಡ್ಸ್.
ಜೋರಾಗಿ ಇದು ಮಾಡ್ರಿ ಸ್ವಲ್ಪ, ಆಯಿಲ್ ಒಳಗೆ ಹೋಗ್ಲಿ. ಹಾ, ಹಂಗೆ ಮಾಡ್ರಿ ಜೋರಾಗಿ, ಆಯಿಲ್ ಇಳೀತದ ಅವಾಗ. ನಿಧಾನಕ್ಕೆ ಮಾಡಿದ್ರೆ ಆಯಿಲ್ ಇಳಿಯಲ್ಲ ಅಲ್ಲಿ.
ಸಾಕು, ಸಾಕು.
ನೋಡು.
ಸಾಕ್ಬಿಡು. ಇದಕ್ಕೆ ಹಾಕು.
ಏ, ನೀಟಾಗಿ ಹಾಕಪ್ಪ ನೀನು ಒಂಚೂರು ಇದಕ್ಕೆ. ಇಲ್ಲಿ ಫುಲ್ ಹಿಂಗೆ ಸ್ವಲ್ಪ ಆಡಿಸ್ಬೇಕು ಅದನ್ನ.
ಈ ಕಡೆ ಈ ಕಡೆ ಬೆಳಿಗುಡಿ ಅಂತ.
ಡಿ ಬಾಸ್ ಶಂಕರಣ್ಣನ ಫೋಟೋ. ನಮ್ಮ ಡ್ರೈವರ್ಗಳು ಪಾಡು. ನೆಟ್ಟು ಊಟ ಇಲ್ಲ, ಊಟ ಮಾಡ್ದ ಟೀ ಕುಡಿಯೋ ಬಂದೆ. ಏನು ಜೀವನ ನಮ್ಮ ಡ್ರೈವರ್ಗಳದು. ಅಣ್ಣ, ಎಷ್ಟು ವರ್ಷದಿಂದ ಆಟೋ ಓಡಿಸಿದ್ರ ನೀವು?
ಆ ಹುಡುಗನು ಆದ್ರೂ ಬರ್ತಿದ್ದ ಅಲ್ವಾ?
ಏನಣ್ಣ?
ನಾನು ಒಂದು 8 ವರ್ಷದಿಂದ ಓಡಿಸ್ತಾ ಇದ್ದೀನಿ.
8 ವರ್ಷದಿಂದ. ಅಣ್ಣ, ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ ನಿಮ್ಮದು?
ನಮ್ದು ಅರೇಂಜ್ ಮ್ಯಾರೇಜ್, ಲವ್ ಮ್ಯಾರೇಜ್ ಇಲ್ಲಪ್ಪ.
ಅರೇಂಜ್ ಮ್ಯಾರೇಜು.
ಅಷ್ಟೊಂದಿಲ್ಲ. ಈಗ ಕಲ್ಲಿ ಕಲ್ಲಿ ನೂರವೆ ಈ ಕಾಲದಲ್ಲಿ.
ಆಗ್ಲಿಲ್ವಾ ನಿನ್ನ?
ಇನ್ನ ಎಲ್ಲಿ ಗಯ ಆಗ್ತಾ ಇಲ್ಲ
ಕೈ ಆಗ್ತಾ ಇಲ್ಲ, ಎಲ್ಲ ಹಾಕ್ಬೇಕಪ್ಪ ಗಾಡಿಗ.
ಗಾಡಿಗೆ.
ಬರ್ತಾರೆ ಬರ್ತಾರೆ ಸರ್.
7:30ಗೆ ಬಂದು ಗಾಡಿ
ಇಲ್ಲ ಇಲ್ಲ, ಆ ಹುಡುಗಂಗಂತೆ ಒಂಚೂರು ಕೈ ಹಾಕ್ರಿ, ಆ ಹುಡುಗಂಗೆ ಒಂಚೂರು ಕೈ ಹಾಕ್ರಿ ಗಾಡಿಗೆ.
ಇಲ್ಲ, ಅದು ಸಿಲಿಂಡರ್ ಚೇಂಜ್ ಮಾಡ್ಕೊಂಡ್ಬಂದಿದ್ದೀನಿ
ಹೌದಾ? ಅವನು ಕೈ ಹಾಕಿಲ್ಲ ಅಂತ ಒದ್ದಾಡ್ತಾವನು, ಒಂಚೂರು ಕೈ ಹಾಕ್ಬಿಡ್ರಿ.
ಕೈ ಹಾಕಿ ಎಲ್ಲ ರೆಡಿ ಆಗಿತ್ತು, ಲಾಸ್ಟ್ ಫೈನಲ್ ಟಚ್ ಅಲ್ಲಿ ಒಂದು ಇದಾಗಿತ್ತು.
ಹೋಗಿ ಕೈ ಹಾಕ್ತಾರಂತೀರಪ್ಪ ಮಗು. ಓ ಮಗು, ಓ ಮಗು, ಕೈ ಹಾಕ್ತಾರಂತೆ. ಹಾಕ್ತಾರೆ ಹಾಕ್ತಾರೆ, ಸ್ವಲ್ಪ ಸಮಾಧಾನ ಮಾಡ್ಕ. ಇಲ್ಲ ಕೈ ಹಾಕ್ತಾರೆ.
ಗಾಡಿಗೆ
ಅದನ್ನು ಮುಂದೆ ಕಾಲು ಎತ್ಕೊಂಡದೆ, ಇದು ಹಿಂದೆ ಕಾಲು ಎತ್ಕೊಂಡದೆ ಪಾಪ. ನಮ್ಮ ಡ್ರೈವರ್ಗಳು ಬದುಕು ಬರೀ ಗ್ಯಾರೇಜಲ್ಲೇ ಕಳೆದೋಯ್ತದೆ.
7 ಗಂಟೆಗೆ ಬಂದು ಹಾಕಿದ್ರು.
ಹಾಂ,
7 ಗಂಟೆಗೆ ತಗೊಂಬಂದು ಇಲ್ಲಿ ನಿಲ್ಸಿರೋದು ಗಾಡಿ
7 ಗಂಟೆಗೆ
ಆಯಿಲ್ ಚೇಂಜು ಗ್ರೀಸು.
ಬೆಳಗ್ಗೆ.
ಏನು ಕೆಲಸ ಮಾಡ್ಸ? ಏನೇನೈತೆ?
ಆಯಿಲ್ ಚೇಂಜ್ ಮಾಡಿಸ್ಬೇಕು, ಗ್ರೀಸ್ ಹೊಡಿಸ್ಬೇಕು.
ಅವರು ಅದು ಪ್ರಾಬ್ಲಮ್ಮು ಏನಾಗಿಲ್ಲ, ಗ್ಯಾರೇಜ್ ಅವ್ರು ಇಲ್ಲ, ಅವ್ರು ಪಾಪ ಅವ್ರು ಒಬ್ಬರೇ ಮಾಡಬೇಕು.
ಅವರು ಇರು
ಅವರು ಮೆಕ್ಯಾನಿಕ್ ಮಾಡ್ತಾರೆ, ಒಬ್ಬರೇ ಮಾಡ್ಬೇಕು.
ಅವ್ರು ಬಂದೇ ಇಲ್ಲ. 11 ಗಂಟೆ ಗಂಟೆ ಕಾಯ್ಸಿ ಕಾಯ್ಸಿ ಇಲ್ಲೇ ಕುಂತಿ ಬೆಳಗ್ಗೆಯಿಂದ.
ಎತ್ಕೊಂಡು ಹೋಗೋಣ ಅಂತ ಸ್ಟಾರ್ಟ್ ಮಾಡಿದೆ.
ಹಾಂ,
ಅಷ್ಟರೊಳಗಡೆ ನಾನು ಮಾಡ್ಕೊಡ್ತೀನಿ ಇರು ಅಂತ ಹೇಳಿದ್ದೆ. ನಾನು ಇಲ್ಲಿ ನಿಂತ್ಕೊಂಡಿದ್ದಿಲ್ಲ.
7 ಗಂಟೆನ ಟೈಮ್ ಎಷ್ಟೀಗ?
ಈಗ ಆಯ್ತು, ಇನ್ನೇನು
2:30.
3 ಗಂಟೆ.
2:30.
2:30. ಓಯ್, ಅವಾಜ್ ಆಗ್ತೀಯಾ? ಹಾಂ, ಏನ ಇಲ್ಲಿ ಮಾತಾಡಲ್ಲಿ, ಫೋನಲ್ಲಿದ್ದೀನಿ ಅಂತ ಆವಾಜ್ ಆಗ್ತೀಯಾ? ಈಗ ಎದುರುಗಡೆ ಬಂದಿದ್ದೀನಿ, ಇಲ್ಲೇ ತೋಳಲ್ಲ ತೊಲೆ ಇದು. ಅಣ್ಣ ಫೋನಲ್ಲಿದ್ದೀನಿ ಅಂದ್ಬಿಟ್ಟು ಆವಾಜ್ ಆಗ್ತಾರಣ್ಣ, ಎದುರುಗಡೆ ಇದ್ದೀನಿ. ಹಾಂ, ಈಗ ಮಾತಾಡಬೇಕು. ಅಯ್ಯ ಮಾತಾಡೀಗ.
ನಮ್ಮ ಯಜಮಾನ್ರು ಹಳೆ ಕಾಲದವ್ರು ಏನೋ ಹೇಳ್ತಾರೆ, ಕೇಳಿಸ್ಕೊಳ್ಳಿ.
ಅಣ್ಣ ಏನು ಹೇಳ್ತೀರಣ್ಣ? ಈಗ ಹೊಸ್ದಾಗಿ ಬಂದ್ರೆ ಡ್ರೈವರ್ಗಳು ತುಂಬ ಜನ ಆಗ್ಬಿಟ್ಟಾರಣ್ಣ, ಈ ವಯಸ್ಸು ಹುಡುಗರು.
ಏನ್ ಹೇಳಕ್ ಹೋಗ್ತಿ ಬಾರಪ್ಪ,
ಅಣ್ಣ ಈಗ ಹೊಸ್ದಾಗಿ ಹುಡುಗರು ತುಂಬ ಜನ ಇದಾಗ್ಬಿಟ್ಟಾರೆ. ಏನು
ಏನು ಹೇಳಕ್ಕಾಗಲ್ಲ, ಅವ್ರವ್ರ ಖುಷಿ.
ಏಕೆ ಅವ್ರಿಗೊಂದು ಬುದ್ಧಿ ಮಾತು ದೊಡ್ಡವರಾಗೆ?
ಅಯ್ಯೋ, ಇವಾಗೇನು ಅಲ್ಲ, ಹುಟ್ಟಿಸ್ ಮಕ್ಕಳೇ ಕೇಳಲ್ಲ, ಇನ್ನು ಆಟೋ ಕೇಳ್ತಾರೆ. ಹಾ, ಇವಾಗೆಲ್ಲ ಕೇಳಕ್ ಹೋದ್ರೆ ಏನೋ ನಿನ್ ನಮ್ಮನ್ನ ನಿನಗೆ ತೀಟೆ ಇತ್ತು, ನೀನ್ ತೀರ್ಸ್ದೆ ಹುಟ್ಟಿಸ್ದೆ ಅಂತ ಹುಟ್ಟಿಸ್ ಮಕ್ಕಳೇ ಅಂತಾರೆ. ಇನ್ನು ಆಟೋರ್ ಕೇಳಕ್ ಹೋದ್ರೆ ಅವ್ರು ಸುಮ್ಮನೆ ಬಿಡ್ತಾರ?
ಅದು ನಿಜನೇ
ನೀನ್ ಯಾವನ್ನ ಕೇಳಕ್ ಹೋಗಲ್ಲೇ ಅಂತಾರೆ. ಆಮೇಲೆ ಏನ್ ಮಾಡ್ತೀಯ?
ಅಲ್ವಾ?
ಹಾ,
ಈಗಿನ ಮಕ್ಕಳನ್ನ ಮಾತಾಡ್ಸಂಗೆ ಇಲ್ಲ ನಾವು. ಒಂದು ಸರಿ ಗಾಡಿ ಗ್ಯಾರೇಜ್ ಬಂದ್ರೆ ಒಂದು ದಿನ ಟೈಮ್ ಹಿಡಿತದಲ್ಲಣ್ಣ.
ಅಯ್ಯೋ ಮುಲಾತೈತಪ್ಪ.
ಗಾಡಿ ಟ್ರಯಲ್ ನೋಡಕ್ ಹೋಯ್ತಿದ್ಯಾ? ವಾಪ, ಒಂದ್ ರೌಂಡ್ ಟ್ರಯಲ್ ನೋಡ್ಕೊ ಬರಪ್ಪ.
ಬ್ರೇಕ್ ಐತಲ್ಲಣ್ಣ.
ಆಯ್ತಾ?
ಹಾ, ಪೆಟ್ ಲೈಟ್ ಮಾಡಿದ್ರೆ ಇನ್ನೂ ಬ್ರೇಕ್ ಸಖತ್ತಾಗಿ ಹಿಡಿಯೋದು.
ಹಿಡಿತದಾ? ಹೌದಾ? ಓಕೆನಾ?
ಹ್ಮ್, ಅದೇ ಹಂಗೆ
ಮೆಕ್ಯಾನಿಕ್ ಅಲ್ಲ, ನಮ್ಮ ಮೆಕ್ಯಾನಿಕ್ ಕೇಳಿದ್ಮೇಲೆ ಪರ್ಫೆಕ್ಟೇ ಬಿಡು. ಹಂಗಾರೆ ನಮ್ಮ ಗಾಡಿ ಕರೆಕ್ಟ್ ಆಯ್ತಾ?
ಕರೆಕ್ಟಾಗಿ ಐತಿ ಚೇತನ, ಬ್ರೇಕ್ ಹಿಡಿತೈತಲ್ಲ.
ಅಲ್ಲ, ಗಾಡಿ ಕರೆಕ್ಟಾಗಿ ಆಯ್ತಾ? ಓಡಿಸ್ಬೋದಾ?
ಹ್ಮ್.
ಓ, ಇವ್ನು ಯಾವ ಪಕ್ಕ ಪಕ್ಕಕ್ಕೆ ಬರ್ತಾನೆ ಒಳ್ಳೆ ಅಂಟ್ಕೊಂಡು. ನೋಡು, ನಮಗೆ ಅಂತ ಎಂತೆಂಥ ಕಂಟೆಂಟ್ಗಳನ್ನ ರೆಡಿ ಮಾಡ್ತಾರೆ ಇವರು. ಹಾಂ, ಏನ್ ನವೀನಾ?
ತೋರ್ಸ್ ಅಂತ ಹೇಳಿದೆ.
ಓ ಚರಣ್, ಒಟ್ಟಿನಲ್ಲಿ ನಮ್ಮನ್ನ ಕಾಮಿಡಿ ಪೀಸ ಇಲ್ಲ ಜೋಕರ ಮಾಡ್ತಾರ?
ಅದಕ್ಕೆ ನಮ್ದು ಸಿಕ್ಸ್ ಪಿಕ್ಸ್, ನಮ್ದು ಸಿಕ್ಸ್ ಪ್ಯಾಕ್, ನಿಮ್ದು ಫ್ಯಾಮಿಲಿ ಪ್ಯಾಕ್ ಅಲ್ಲ.
ಅವು ಖಂಡಿತ ನಮ್ದು ಫ್ಯಾಮಿಲಿ ಪ್ಯಾಕೆ.
ಫ್ಯಾಮಿಲಿ ಫ್ಯಾಮಿಲಿ ಕಟ್ಕೊಂಡಿರೋದಕ್ಕೆ ಫ್ಯಾಮಿಲಿ ಪ್ಯಾಕು.
ನೀವು? ಹಾಂ, ನೀವು ಬ್ಯಾಚುಲರು, ಸಿಂಗಲ್ ಸಿಂಗಲ್ ಪ್ಯಾಕು.
ನಾವ್ ಅದನ್ನ ಮಾಡ್ಬೋದು, ನೀವ್ ಇದನ್ನ ಮಾಡ್ರಿ ನೋಡೋಣ.
ಏ, ಮನ್ಸ್ ಮಾಡಿದ್ರೆ ನಾವು ಮಾಡ್ತೀವಿ ಹತ್ರ, ನೀವು ಮಾಡಕ್ಕಾಯ್ತದ? ಏನೇನ ಏನೇನೋ ಸ್ವಲ್ಪ ದೂರದಲ್ಲಿ ನಿಂತ್ಕೊಂಡು ಗರ್ಜನೆ ಮಾಡೋದಲ್ಲ. ಅಲ್ಲಲ್ಲ, ದೂರದಲ್ಲಿ ನಿಂತ್ಕೊಂಡು ಗರ್ಜನೆ ಮಾಡೋದಲ್ಲ, ಹತ್ತಿರದಲ್ಲಿ ನಿಂತ್ಕೊಂಡು ಗರ್ಜನೆ ಮಾಡ್ಬೇಕು. ಅವೆಲ್ಲ ಹೇಳಿದ್ದು.
ಏನ್ ಹೇಳ್ದೆ? ಅವ್ರೇನೋ ಫ್ಯಾಮಿಲಿ ಪ್ಯಾಕ್ ಅಂದ್ರು, ಇವ್ರು ಯಾರೋ ಸಿಕ್ಸ್ ಪ್ಯಾಕ್ ಅಂದ್ರು, ಕೆಲವೊಬ್ರು ಬ್ಯಾಕಲ್ಲೆಲ್ಲ ಪ್ಯಾಕ್ ಇದೆ ಅಂದ್ರು. ಯಾರ್ ಪ್ಯಾಕು?
ನೋಡ್ರಿ, ಇವರು ಪ್ಯಾಕ್ಗಳು ಯಾವ್ಯಾವ ತರ ಪ್ಯಾಕ್ಗಳು ನಿಂತ್ಕೋತಾರೆ
ಸೋಮಣ್ಣ ಅವನು ಯಾವ್ದೋ ಸಿಕ್ಸ್ ಏನು ಯಾವ ಪ್ಯಾಕ್ ಒಂದಿತ್ತು ಅವನು? ಸಿಕ್ಸ್ ಪ್ಯಾಕ್. ಸಿಕ್ಸ್ ಪ್ಯಾಕ್ ಒಂದು. ಇವ್ರಿಗೆ ಫ್ಯಾಮಿಲಿ ಪ್ಯಾಕ್ ಅಂತ. ಅಲ್ಲಿ ಯಾರೋ ಒಬ್ಬ ಬ್ಯಾಕಲ್ಲೆಲ್ಲ ಪ್ಯಾಕ್ ಐತೆ.
ನೋಡ್ರಿ. ಡ್ಯೂಟಿ ಮಾಡ್ರಿ ಅಂದ್ರೆ ಪ್ಯಾಕ್ಗಳ ಬಗ್ಗೆ.
ಸೋಮಣ್ಣ, ನಮ್ದು ಯಾವ ಪ್ಯಾಕು?
ಓ ಚರಣ್, ಇಲ್ಲ ನೋಡಿಲ್ಲ, ನಿಂದೇ ಸುದ್ದಿ ನಡೀತಾ ಇರೋದು ಇಲ್ಲಿ.
ಕೇಳಿ
ನೀನೇನು ಗೊತ್ತಿಲ್ದಂಗೆ ಅಮಾಯಕಂತರ ಹೋಗ್ಬೇಡ ಬೈಲೆ.
ಆಯ್ತು,
ಇವರು single pack, family pack, back pack.
ಇವ್ರದ್ದು ಯಾವ ಪ್ಯಾಕ್ ಅಂತ ಹೇಳಿ
ಬೇಡ, ನಾಳೆ ಹೇಳ್ತೀನಿ.
ನಾಳೆ ಅದು ಏನ್ ಪ್ಯಾಕ್ ಅವ್ರಿಗೆ ಹೇಳ್ಬಿಡಬೇಕು ಒಂದ್ಸರಿ.
ಬಿದ್ರು ಕೋಲ್ಕ್ ಬಟ್ಟೆ ಸುತ್ತಿ ದವಾಕ್ ಬಿಡ್ತಾರಲ್ಲ, ಅದನ್ನ ಯಾವ ಪ್ಯಾಕ್ ಅಂತಾರೆ?
ಹಾ, ಯಾವ ಪ್ಯಾಕ್ ಅಂತಾರೆ?
ಅದನ್ನ ಹಳ್ಳಿ ಜನ ಕಮೆಂಟ್ ಮಾಡ್ಬಿಡ್ರಿ.
ಯಾವ ಪ್ಯಾಕ್ ಅಂತಾರೆ?
ಹೇಳ್ದವನ್ನೇ ಕೇಳ್ಬೇಕು.
ಅದು ಹಿಂಗ್ ಹೇಳ್ಬೇಕು. ಕಮೆಂಟ್ ಬಾಕ್ಸ್ ನಿಮ್ದೇ ಗೆಳೆಯರೇ. ನೆಕ್ಸ್ಟ್ ಯಾವ ಪ್ಯಾಕ್ ಅಂತ ಅದನ್ನ ನೀವೇ ಕಮೆಂಟ್ ಮಾಡಿ.
ಆ ಬಿದ್ರು ಕೋಲ್ಗೆ ಬಟ್ಟೆ ಸುತ್ತಿ ಉಳ್ಳಾಕೋದು ನಿನ್ನ, ನನ್ನಲ್ಲ. ನಿನಗೂ ನನಗೂ
ಕಂದವನ ಪ್ಯಾಂಟ್ ನಿಂತ್ಕೋತಾ ಇದ್ದ, ಪ್ಯಾಂಟ್ ನಿಲ್ತಾ ಇಲ್ವಲ್ಲ.
ಯಾವ ಹೇಳ್ತಾ ಇದೀಯಾ? ಏಯ್, ನಾನು ಬೆಲ್ಟ್ ಹಾಕೊಂಡಿಲ್ಲ, ಹಂಗೆ ಹಾಕೊಂಡಿದ್ದೀನಿ. ನೀನು ಬೆಲ್ಟ್ ಹಾಕೊಂಡಿದ್ಯಾ? ನಂದ ನಿಂದ ಪ್ಯಾಂಟು.
ಮಂಜು ಬರ್ರಿ ಇಲ್ಲಿ. ಪಾಪ ಕಾಫಿ ಟೀ ಎಲ್ಲ ಕೊಡ್ಲಿಲ್ವಾ ನಮ್ಗೆ?
ಮೊಟ್ಟೆನೇ ಕೊಡಲ್ಲ, ಇನ್ನೇನ್ ಕೊಡ್ತಾನೆ?
ಏಯ್ ಏ ಗುರು,
ಎಷ್ಟಿದೆ?
ಆದ್ರೆ ಇಷ್ಟೊಂದು ಕಂಜೂಸ್ ಆಗ್ಬಾರ್ದು.
700. 700. ನೀನ್ ಮೊಟ್ಟೆನೇ ಕೊಡಲ್ಲ, ನೀನ್ ಟೀ ಎಲ್ಲಿ ಕೊಡ್ತೀಯ ನೀನ್ ಫ್ರೀಯಾಗಿ?
ಆರ್ಡರ್ ಕೊಟ್ರೆ ಅಲ್ವಾ ಕೊಡೋದು? ನಮ್ಮ ಹತ್ರ ಕಂಜೂಸ್ ಎಲ್ಲ ಇಲ್ಲ, ಬರೀ ಜ್ಯೂಸ್ ಮಾತ್ರ ಇದೆ.
ಇವ್ ಎಲ್ಲದಕ್ಕೂ ಮುಖ ಮುಚ್ಕೊಳ್ಳದೆ ಹಿಂದೆ ಮಾತಾಡೋದಲ್ಲ, ಮುಂದೆ ಮಾತಾಡ್ಬೇಕು. ರೀ ಮಂಜೂರೇ,
ನೆನ್ಸ್ಕೋತಾ ಇಲ್ಲ ಅಂದ್ರೆ ನೀವು ಹೊಟ್ಟೆ ಊರಿನ.
ಇಲ್ಲಿ ಕ್ಯಾಮ್ರಾ ಉಲ್ಟಾ ಮಾಡಿದ ತಕ್ಷಣ ಇವರು
ನಿನ್ ಯಾರು ನೆನ್ಸ್ಕೋತಾ ಇಲ್ಲ ಅಂದ್ಬಿಟ್ಟು ನೀನ್ ಗುರಿ ಕಣೋ.
ಆದ್ರೂ ಮಂಜೂರಿಗೆ ಭಾರಿ ಲವ್ ನನ್ನ ಮೇಲೆ. ಓಲೆ ಆಯ್ತು ಬಿಡ್ರಿ, ಏನು ಹೇಳ್ಬಿಡ್ರಿ. ಓಲೆ ಈ ಕಡೆ ಬರ್ರಿ, ಆಯ್ತು ಬರ್ರಿ, ನಿಂತ್ಕೊಳ್ರಿ. ಈಗ ನಿಂತ್ಕೊಂಡಂಗೆ ನಿಂತ್ಕೊಳ್ರಿ.
100 ಹೇಳಿನ ಇನ್ನ.
ಕಾಫಿ ಕೇಳಿದ್ರೆ ಟೀ ಕೊಟ್ಟಿರುವರು, ನಿಮ್ಮ ಅಭಿಪ್ರಾಯ?
ಟೀನ ಇನ್ನೊಂದ್ಸತಿ ಕುಡ್ಕೊಡ್ಬೋದು, ಬೇರೆಯವ್ರು ಕುಡ್ಬೋದು.
ಕಾಫಿ ಕೊಡ್ಮ.
ನಾವು ಕೇಳಿದ್ ಕಾಫಿನೇ ಬ್ರೋ.
ಏ, ನಾನು ಮೂರು ಕಾಫಿ ಹೇಳಿದೆ ನಾನು.
ಇಲ್ಲ ಇಲ್ಲ, ಕೊಡ ಕೊಡ.
ಅಲ್ಲ, ಬೆಳಗ್ಗೆಯಿಂದ ಅಲ್ಲಲ್ಲ, ಕುಡ್ದಾಗೆಲ್ಲ ಫಸ್ಟ್ ಮಾತ್ರನಾ?
ಇವಾಗ ಶುರು ಮಾಡಿರೋದು.
ಪ್ರತಿ ಸರಿ ಕುಡ್ದಾಗೆಲ್ಲ ಫಸ್ಟ್ ಅಂತ ಹೇಳೋದು.
ಪ್ರತಿ ಸರಿನೂ ಫಸ್ಟ್.
ಬರೀ ಕಾಫಿ ಟೀ ಒಂದೇನಾ ಬೇರೆ?
ಸದ್ಯಕ್ಕೆ ಅದೊಂದೇ.
ಸದ್ಯಕ್ಕೆ ಅಲ್ಲ, ಬೇರೆ ಏನಾದ್ರು?
ಎರಡು ಕಾಫಿ ತಗೊಳ್ಳಿ.
ಕಾಫಿ ತಂದು ಕೊಟ್ರು. ಚರಣ್, ಕಾಫಿ.